Naanuhindu. ನಮ್ಮ ಸಂಸ್ಕೃತಿ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಆದೌ ಬ್ರಹ್ಮ ಹರಿರ್ಮಧ್ಯೆ ಅಂತ್ಯೋದೇವ ಸದಾಶಿವ ಮೂರ್ತಿತ್ರಯ ಸ್ವರೂಪಾಯ dattatreya ನಮೋಸ್ತುತೆ. ಅಧ್ಯಾಯ ನಲವತ್ಮೂರು. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವಿನ ಆಜ್ಞೆಯಂತೆ ಸಾಯಂ ದೇವನು ತನ್ನ ಹೆಂಡಿರು ಮತ್ತು ಮಕ್ಕಳೊಡನೆ ಗಾಣಗಾಪುರಕ್ಕೆ ಬರ್ತಾನೆ. ಅವರೆಲ್ಲರೂ ಶ್ರೀ ಗುರುವಿಗೆ ವಂದನೆ ಮಾಡಿ ಪೂಜೆ ಮಾಡ್ತಾರೆ. ಸಾಯಂ ದೇವನು ಕೂಡ ಗುರುವಿಗೆ ನಮಸ್ಕಾರ ಮಾಡಿ ತನ್ನ ಆನಂದಾಶ್ರುಗಳಿಂದ ಸುರಿಸುತ್ತಾ ಗುರುವಿನ ಸ್ತುತಿ ಮಾಡ್ತಾನೆ. ಗುರುನಾಥನು ಆತನ ತಲೆಯ ಮೇಲೆ ತಮ್ಮ ವರದಹಸ್ತವನ್ನು ಇಡ್ತಾರೆ. ಅವನ ಮಗ ನಾಗನಾಥನನ್ನು ಕೃಪಾದೃಷ್ಟಿಯಿಂದ ನೋಡ್ತಾರೆ. ಅವತ್ತು ಅನಂತ ಚತುರ್ದಶಿ ಆಗಿದ್ದರಿಂದ ಶ್ರೀ ಗುರುವನ್ನು ಕೂಡ ಅನಂತ ಎಂಬ ಭಾವನೆಯಿಂದ ಆರಾಧನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಶ್ರೀಕೃಷ್ಣನ ಆಜ್ಞೆಯಂತೆ ಪಾಂಡವರು ಅನಂತ ವ್ರತವನ್ನು ಮಾಡಿ ರಾಜ್ಯವನ್ನು ಪುನಃ ಸಂಪಾದಿಸಿದರು. ಕೌಂಡಿನ್ಯ ಋಷಿಯ ಹೆಂಡತಿ ಸುಶೀಲೆ ಅನಂತ ವ್ರತ ಮಾಡಿ ಅಮರಾವತಿಯ ರಾಣಿಯಾದ್ಲು. ಆದರೆ ಕೌಂಡಿನ್ಯ ಮದಾಂಧನಾಗಿ ಅನಂತನ ನಿಂದೆಯನ್ನು ಮಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡು ಪಶ್ಚಾತ್ತಾಪ ಪಟ್ಟು ಮತ್ತೆ ಅನಂತನನ್ನು ಹುಡುಕ್ಲಿಕ್ಕೆ ಹೊರಡ್ತಾನೆ. ದಾರಿಯಲ್ಲಿ ಮಾವಿನ ಮರ, ಆಕಳು, ಎರಡು ಸರೋವರ, ಎತ್ತು, ಆನೆಗಳನ್ನ ಕಾಣ್ತಾನೆ. ಇವು ಪೂರ್ವ ಪಾಪದಿಂದ ಕಷ್ಟಪಡ್ತಾ ಇರ್ತವೆ. ಅನಂತನು ವೃದ್ಧ ಬ್ರಾಹ್ಮಣ ವೇಷದಿಂದ ಬಂದು ಆತನಿಗೆ ದರ್ಶನವನ್ನು ಕೊಟ್ಟು ಪೂರ್ವದಂತೆ ಅವನಿಗೆ ಸಕಲ ಸಂಪತ್ತನ್ನು ದಯಪಾಲಿಸ್ತಾನೆ. ಅನಂತನ ಅನುಗ್ರಹದಿಂದ ಅವು ಮುಂದೆ ಉದ್ಧೃತವಾಗುತ್ತವೆ. ಶ್ರೀ ಗುರುಗಳು ಸಾಯಂ ದೇವನಿಗೆ ಅನಂತನ ಪೂಜೆಯನ್ನು ಮಾಡಿಸಿದರು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ನಲವತ್ಮೂರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.